ಬಿರೋಣ, ನೀ ಇಂಡಿ ತಾಲೂಕದಾಗರ ಇರು, ಯಾವರ ಇರು, ಯಾವಿದ್ರೆ ಏನು ಮಾಡವಿದ್ದಿ? ನಿಮ್ಮ ಇಂಡಿ ತಾಲೂಕದಾಗೆ ನಾಳೆಗೆ ತಿಂಡಿಲೆ ಕಾರ್ಯಕ್ರಮ ಅದಾವ. ಇದೆ ಅಫ್ಜಲ್ಪುರ ಪಿಂಟು ಮಾಸ್ತರ್ನು ಎಲ್ಲಿ ಅಂಜುಟ್ಗಿ ಗ್ರಾಮಕ್ಕೆ.
ಹೌದಾ?
ಏ, ನಿಮ್ಮ ಇಂಡಿ ತಾಲೂಕೇನ ಹುಟ್ಟುತ್ತೇನೆ ಎಲ್ಲ ಕಲ್ತು ಬಂದದ? ನಾ ಇಂಡಿ ತಾಲೂಕದಾಗ ಹುಟ್ಟಿನಿ, ಇಂಡಿ ತಾಲೂಕದಾಗ ದೊಡ್ಡವಾಗಿನಿ, ನಿನಗೆ ದೊಡ್ಡ ಇದು ಮಾಡಮ್ ಏನು ಶಾಲ್ ಸನ್ಮಾನ ಹಚ್ಚಿ
ಹೌದಾ? ನಿಮಗೆ ಏನು ಸಿ ಎಂ ಸೀಟ್ ಕೊಟ್ಟಂಗಾಗ್ಯದ ಇಂಡಿ ತಾಲೂಕದವ್ರಿಗೆ.
ಇಲ್ಲ, ನಿನಗೆ ಯಾಕೆ ಕಿಮ್ಮತ್ತು ಕೊಡ್ಲಕ್ಕ? ಎಲ್ಲ ನನ್ನ ಆತ್ಮೀಯ ಗ್ರಾಮದ ಹಿರಿಯರಲ್ಲಿ,
ಹೌದಾ?
ಎಲ್ಲ ತಾಯಿ ತಂದೆಯ ಬಳಗಕ್ಕೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು. ಹೌದ್ರಿಪ್ಪ, ಮಾತು ಹೆಂಗೆ ಬರ್ಲಕತ್ರಿ ಯಡಿಯೂರಪ್ಪನ ಬಂದಂಗ.
ಅದಕ್ಕೆ ಬೀರಣ್ಣ ಎಲ್ಲಣ್ಣ
ಹಾ, ಹೇಳ್ರಿಪ್ಪ ಬೀರಣ್ಣ ಎಲ್ಲಣ್ಣ.
ಹೇಳ್ತಾನ ಒಂದು ಮಾತ, ಎತ್ತಣ ಮಾಮರ ಎತ್ತಣಕ್ಕೋಗಿಲ್ಲ ಎತ್ತಣದೆತ್ತ ಸಂಬಂಧವಯ್ಯ, ಸಮುದ್ರದ ಉಪ್ಪು ಬೆಟ್ಟದ ನೆಲ್ಲಿಕಾಯಿ ಎತ್ತಣದೆತ್ತ ಸಂಬಂಧವಯ್ಯ ಗುಹೇಶ್ವರ ಅಂತ ಹೇಳ್ತಾನ.
ಏನ್ರಿಪ್ಪ? ಹೌದಾ? ಹೌದಾ? ಇದೇ ಮಾತು ಯಾಕೆ ಕೇಳ್ಬೇಕ್ರಿಪ್ಪ?
ಈ ಮಾತನ್ನ ಯಾಕೆ ಹೇಳಬೇಕಾಗ್ಯದ?
ಯಾಕ್ರಿಪ್ಪ?
ಎಲ್ಲಿದೋ ಮಾಮರ ಎಲ್ಲಿದೋ ಕೋಗಿಲ್ಲ, ಬೆಟ್ಟದೊಳಗೆ ಸಿಗತಕ್ಕಂತಹ ನೆಲ್ಲಿಕಾಯಿ, ಸಮುದ್ರದೊಳಗೆ ಸಿಗತಕ್ಕಂತಹ ಉಪ್ಪ, ಇವೆಲ್ಲ ಕೂಡಿ ಒಂದೇ ಗಡಿಗ್ಯಾಗ ಅಡಿಗೆ ಮಾಡಿ ಉಣಬೇಕಾದ್ರ ಆ ರೀ ಮೂರು ಮಾತ್ನಾಗ್ರಿ
ಹೌದ್. ಹೌದಾ? ಹೌದು. ಹ್ಞೂ ರೀ, ಮುಗಿಸ್ತೇವ್ರಿ. ಹ್ಞೂ ಹ್ಞೂ ರೀ.
ವಿಷಯ ಯಾವಾಗ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ತೀವಿ, ಸುಮ್ ಪದನ ಹಾಡ್ತಿದ್ದೇವಲ್ರಿ. ಇಲ್ರಿ, ಸ್ವಲ್ಪ ವಿಷಯ ಮಾತಾಡೋಣ್ರಿ.
ಆಯ್ತು, ಈಗ ಪದ ದೇವ್ರಿ ಆತ ಬಿಟ್ಟು ಬಿಡ್ರಿ.
ಇಲ್ರಿ ಗೌಡ್ರ, ಸುಮ್ಮ ಒಂದು ನಾಲ್ಕು ಮಾತ್ರಿ. ಏ ಇಲ್ಲ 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 ತಗೋರಿ.
ಹಾಂ,
ಅದಕ್ಕೆ ನಮ್ಮ ಶಿವರಾಯ ಮಾಸ್ತರ್ ನೀಣಾಕಿದ್ದಂಗೆ ಮುದುಕೋಣ.
ಹೌದು,
ನೇರವಾಗಿ ವಿಷಯಕ್ಕೆ ಬರುವುದಾದ,
ಬರಲ್ಲ.
ನಮ್ಮ ಜೊತೆಯಲ್ಲೇ ಹಾಡ್ತಿರತಕ್ಕಂಥ ಅತ್ಯದ್ಭುತ ಒಳ್ಳೆಯ ಕಲಾವಿದ, ನಮ್ಮ ಇದೇ ನೂತನ ಚಡಚಣ ತಾಲೂಕು
ಹೌದು.
ಡುಮುಕ್ನಾಳ್ ಗ್ರಾಮದ ಬೀರುವಣ್ಣ.
ಹೌದಾ? ಹೌದಾ ಅಣ್ಣ?
ಅವ ಹೇಳ್ದವ, ಓ ರೇವಣಸಿದ್ಧ ಮಾಸ್ತರ್ ಅವ್ರ, ನೀವು ಏನಾರೇ ಮಾತಾಡ್ರಿ, ಖರೆ ನೀವು ಏನು ಮಾತಾಡ್ಲಕತ್ತೀರ ಅಂದವ.
ಏನಪ್ಪ? ಹಾಂ ಹಾಂ, ಹೌದಾ?
ಬೀರಪ್ಪಣ್ಣ, ನಿನ್ನ ಕೈಲೇ ಬುದ್ಧಿ ಹೇಳಿಸ್ಕೊಟ್ಟ ಹುಚ್ಚು ಮನುಷ್ಯನ ಅಲ್ಲ.
ಹೌದೌದು.
ಇವತ್ತಿನ ಪಳ್ಯಾಕ ನಿನ್ನ ದೈವನೂ ಚಲೋ, ನನ್ನ ದೈವನೂ ಚಲೋ.
ನನ್ನ ದಯವಿಟ್ಟನು
ಇದು ಯಾಕ ಇದು ಸ್ವಲ್ಪ ಬ್ಯಾರೆ ಠಿಕಾಣದ, ಇಲ್ಲಿ ನಾವು ಬ್ಯಾರೆ ಬ್ಯಾರೆನೇ ಮಾತಾಡ್ಲಕತ್ತೀವಿ, ಚಲೋ ಮಾತಾಡ್ಲಕತ್ತೀವಿ, ಚಲೋ ಹೊಂಟಿವಿ ಅಷ್ಟೇ, ಮತ್ತೊಂದೇನೂ ಇಲ್ಲ.
ಅಷ್ಟೇ. ಹೌದು
ಮತ್ತ ಕಡೆ ಎಲ್ರಿ ಬ್ಯಾರೆ ಕಡೆಗೆ ಆದ್ರೆ ಮತ್ತೆ ಬ್ಯಾರೆ ಇತ್ತದು, ಆ ಲೆಕ್ಕಕ್ಕೆ ಕೊಯ್ಲಕ್ಕೆ ಹೋಗಬೇಡ.
ಹೌದು. ಹಾಂ,
ನಾ ಏನು ಹೇಳಿದ, ಭರಮ ದೇವ್ರ ಮುಷ್ಟಿ ಬೀಜಗಳನ್ನ ಅಲ್ಲಿ ಹೋಗಿ ತಂದ ಅಂದ ಕೂಡಲೇ ನೀ ಹಿಂದಿಂದ ಮುಂದೆ ಹೇಳಿದ್ರಿ, ಮುಂದಿಂದ ಹಿಂದೆ ಹೇಳಿದ್ರಿ, ಹೆಂಗ್ರಿ ರೇವಣಸಿದ್ಧ ಮಾಸ್ತರ್ ಅಂದ ಅವ.
ಹೌದು. ಹೌದಾ?
ಹೌದ್.
ಅಣ್ಣ ನಾ ಏನು ಮಾತಾಡಿನ ಅನ್ನತಕ್ಕಂಥದ್ದು ನನ್ನ ತಲೆಯಾಗ ಅದೇ ಅದ.
ಹೌದು.
ಬರಮದೇವರ ಇಲ್ಲಿ ಕಳುವಿ ನಾರಾಯಣಗೌಡ ತಂದ ಬರಮದೇವರಿಗೆ ತಂದು ಅವನಿಗೆ ಭಟ್ಟಿದ್ದವನಿಗೆ ಬೆಟ್ಟ ಮಾಡ್ದ. ಮುಂದ ತನ್ನ ತಂಗಿಯಾಗಿರ್ತಕ್ಕಂಥ ಆಕಿಗೆ ಸೂರಾದೇವಿಗೆ ಕೊಟ್ಟು ಮದುವೆ ಮಾಡ್ದ.
ಹೌದು.
ಕಾಲಾಂತರದೊಳಗೆ ನಾನು ಕಾಶಿ ಯಾತ್ರಕ್ಕೆ ಹೊಂಟೇನಿ, ಆ ಕಾಶಿ ಯಾತ್ರ ಮುಗಿಸ್ಕೊಂಡು ಬರುವ ತನನು ಸಹಿತ ನೀನೇನು ಮಾಡ್ಬೇಕಾಗ್ಯದ, ಶಿವನ ಸೇವಾ ಮಾಡ್ಬೇಕಾಗ್ಯದ ಅಂದ ಕೂಡಲೇ ಮುಂದವ ಹೋಗ್ಯಾನಂತ ತಿಳ್ಕೊಂಡು ಹೇಳಿದ ಕೂಡಲೇ ನೀವು ಹಿಂದಿಂದ ಮುಂದ ಮುಂದಿಂದ ಹಿಂದ ಮೇಲಾಗಿ ನಾವು ಇಂಡಿ ತಾಲೂಕದವ್ರು ಇದ್ದೇವಿ, ಅದ್ರಾಗ ಮಾರ್ಗದೊಳಗೆ ಅಂದ್ರೆ ಅವರು ನೀ ಇಂಡಿ ತಾಲೂಕದವರೇ ಇರು, ಯಾ ತಿಂಡಿ ತಾಲೂಕು ನನಗೇನು ಮಾಡ್ಬೇಕಾಗ್ಯದ?
ಹೌದು. ಹಾ ಇವ್ರು ಸುಮ್ಮ ಹೋಗಂಗ್ ಕಾಣೋಣ ಇವತ್ತ.
ಏಯ್ ಎಲ್ಲು ಅಲ್ಲಿಗೆ ಹೋಗಬಾರದು.
ಹಾ ಹೌದು.
ಯಾಕಂತ ಕೇಳು, ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ಮಾನ್ಯತೆ ಕೊಟ್ಟು ಮಾತಾಡ್ಬೇಕಾಗ್ಯದ.
ಹೌದೌದು.
ಬಿರೋನ ನೀ ಇಂಡಿ ತಾಲೂಕದಾಗರೇ ಇರು, ಯಾವರೇ ಇರು, ಯಾವಿದ್ರೆ ಏನು ಮಾಡವಿದ್ದಿ ನಿಮ್ಮ ಇಂಡಿ ತಾಲೂಕದಾಗೆ ನಾಳೆಗೆ ತಿಂಡಿಲೆ ಕಾರ್ಯಕ್ರಮ ಅದಾವ ಇದೆ ಅಫ್ಜಲ್ಪುರ ಪಿಂಟು ಮಾಸ್ತರ್ನು ಎಲ್ಲಿ ಅಂಜುಟ್ಗಿ ಗ್ರಾಮಕ್ಕೆ.
ಹೌದಾ?
ನಿಮ್ಮ ಇಂಡಿ ತಾಲೂಕೇನ ಹುಟ್ಟುತ್ತೇನೆ ಎಲ್ಲ ಕಲ್ತು ಬಂದದ.
ಹೌದೌದು.
ಇನ್ನೊಬ್ರು ನೋಡಿ ಅರ್ಥಕೊಂಡಿರ್ತಕ್ಕಂಥ ಈಗ ಒಂದು ಮಾತು ಹೇಳ್ತೀನಿ, ನಾಯಿ ಕುನ್ನಿ ಕಣ್ಣು ಕಾಣಲಾರ್ದೆ ಮಲಿ ಕುಡ್ಲಿಕ್ಕೆ ಒಮ್ಮೆ ಬಾಯಿ ಹಾಕಂಗಿಲ್ಲ.
ಏನ್ರಿಪ್ಪ? ಹೌದಾ?
ಆ ನಾಯಿ ಆ ನಾಯಿ ಕುನ್ನಿ ಬಲ್ಯಾಕ ಹೋಗಿ ಕೂತ ಕೂಡಲೇನೆ ಹೋಗಿ ನಾಯಿ ಆ ಕಣ್ಣು ತೆರಲಾರ ಕುನ್ನಿ ಹಿಡಿತಾವ. ಹಾಗಿದು ಶಿವಸ್ಥಾನ ಇಂಡಿ ತಾಲೂಕದಾಗ ಹುಟ್ಟಿನಿ, ಇಂಡಿ ತಾಲೂಕದಾಗ ದೊಡ್ಡವಾಗಿನಿ, ನಿನಗೆ ದೊಡ್ಡ ಇದು ಮಾಡಮ್ ಏನು ಶಾಲ್ ಸನ್ಮಾನ ಹಚ್ಚಿ
ಹೌದು. ನಿಮಗೆ ಏನು ಸಿ ಎಂ ಸೀಟ್ ಕೊಟ್ಟಂಗಾಗ್ಯದ ಇಂಡಿ ತಾಲೂಕದವ್ರಿಗೆ.
ಇಲ್ಲ ನಿನಗೆ ಯಾಕೆ ಕಿಮ್ಮತ್ತು ಕೊಡ್ಲಕತ್ತೀನಿ? ನನ್ನ ಮೊದಲೇ ನಾನು ಮೊದಲೇ ಬಂದು ಪ್ರಶ್ನೆ ಸಂದಿನೊಳಗೆ ನೀ ಏನ ಅಂದು ನೋಡು, ಆ ಭಾಳದ್ರ ಪ್ರಶ್ನೆ ಮಾಡ್ತಿದ್ರಿ, ನೀವೊಂದು ಪ್ರಶ್ನೆ ಮಾಡ್ತಿದ್ರಿ, ನಾವೊಂದು ಪ್ರಶ್ನೆ ಮಾಡ್ತಿದ್ರಿ, ನಿಮ್ಮ ಪ್ರಶ್ನೆ ನಮಗೆ ಕಿತ್ತದಾತಲೆ, ನಮ್ಮ ಪ್ರಶ್ನೆ ನಿಮಗೆ ಕಿತ್ತದಲ್ಲ. ಹಣ ಪ್ರಶ್ನೆ ಮಾಡಿದ ಮೇಲೆ ಗೊತ್ತಾತಿತ್ತದು.
ಹೌದು.
ನೀವೆಟ್ಟು ಪ್ರಶ್ನೆ ಕಿತ್ತಿದ್ರಿ, ನಾವೆಟ್ಟು ಪ್ರಶ್ನೆ ಕಿತ್ತಿದ್ದೆವು.
ಹೌದು.
ಇನ್ನೊಂದು ಮಾತು ಮಾತಿಗೆ ಒಂದು ಮಾತು ಹೇಳ್ದ, ಶಿವಪೂಜಾ ಕರಡಿ ಬಿಟ್ಟಂಗ ಅವ ಬಂದಾನ ಸ್ವಾಮಿಜಾಳ ಕಾಶಿನಾಥ ಗೌಡ.
ಏನ್ರಿಪ್ಪ?
ಕಾಶಿನಾಥ ಗೌಡ ಗುರು ಅದಾನ, ಇವ್ರು ರೇವಣ ಸಿದ್ಧ ಮಾಸ್ತರ್ ಶಿಶುಮಗ ಅದಾನ.
ಹಲೋ.
ಇದೊಂದು ಸಾರ್ತಿ ಏನಂದಿ ಅಂದಿ, ಇನ್ನೊಮ್ಮೆ ಅವನ ವಿಷಯ ನನ್ನ ಮುಂದೆ ತೆಗಿಲಿಕ್ಕೆ ಹೋಗಬೇಡ.
ಹಾ ಹೌದು.
ಗೌಡದನ ತಿಳ್ಕೊಂಡು ಮಾನ್ಯತೆ ಕೊಟ್ಟು ಇಲ್ಲಿ ಎಟ್ಟೆಯಲ್ಲಿ ಮಲಗಾಣಕ್ಕ ಸ್ವಾಮಿಜಾಳಕ್ಕೆ ಬಂದಾನ. ನಮ್ಮ ಆ ಕಾಶಿನಾಥ ಗೌಡ್ರು ಮಾತಾಡ್ತಾರ ತಿಳ್ಕೊಂಡು ಅಟ್ಟೆಯಿಂದ ನಿನಗೇನು ಕಿವ್ಯಾಗ ಏನು ಹಾರಿಗಿರಿ ಹೊಡೆದ್ರ ಯಾರೇ ಗುರುವ ತಂದಿದ್ದೇನ್ರ ನಿನ್ನ ಬಲಿ ಲೇಖ ಆಧಾರ ಸಮೇತ ತಂದ್ರೆ ಬಂದು ಹೇಳು.
ಹೌದಾ? ಹೇಳು.
ಗುರು ಅಂದೇನೆ ಅವನಿಗೆ ಕಾಶಿನಾಥ ಗೌಡಗ.
ಕಾಕ ಮಗ ಅಂದಿದೆವು.
ಕಾಶಿನಾಥ ಗೌಡ್ರು ಕಾಕವ್ರು ಬಂದಾರ, ಎಷ್ಟೇ ಅಲ್ಲಿ ದೊಡ್ಡ ಕಲಾವಿದರು ಅದಾರ, ಅನುಭವದ ಮಾತು ಹೇಳ್ತಾರ, ತಂದೆ ಸ್ವರೂಪ ಮನುಷ್ಯ ಅದಾರ ತಿಳ್ಕೊಂಡು ನಾ ಹೇಳಿನಿ. ನನ್ನ ಗುರು ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕ್ ಸ್ವರ್ಣ ಗ್ರಾಮಕ್ಕಿದ್ದಿರ್ತಕ್ಕಂಥ ನನ್ನ ಗುರು ಶರಣು ಮಾಸ್ತರ್ ಅದಾನ.
ಹಡ.
ಇವು ಆಟಾಲಿ ನಡ್ಸಂತವ್ರ ಮುಂದೆ ಮಾಡ್ರಿ.
ಬಿಟ್ಟು ಬಿಡ್ರಿ ಅರ್ಬಿ ಅವ.
ನಿಮಗೊಂದು ವಿನಂತಿ, ಇಲ್ಲ ರೇವಣಸಿದ್ಧ ಮಾಸ್ತರ ಎಲ್ಲರ ಮಾತ ಕೂಡುನು, ಎಲ್ಲರ ವಿಷಯ ಮಾತಾಡೋನು, ಎಲ್ಲರ ಏನ್ರಿ ಫುಲ್ ಪಾಯಿಂಟ್ರಿ ತೆಗ್ಯಾನು, ಘರ್ಷಣೆರೇ ತೆಗ್ಯಾನು, ಸಂದರ್ಶನದೊಳಗೆ ಕುಸ್ತಿ ಮಾಡೋಣ ಅಂತಂದ್ರು ಅದಕ್ಕೆ ನಾ ಯಾವತ್ತೂ ರೆಡಿ ಇದ್ದೀನಿ.
ಹಾಂ
ಖರೆ ಅಡ್ಡಕುಂಟಿ ವಿಷಯ ಮಾತಾಡ್ಲಕ್ಕೆ ಹೋಗ್ಬೇಡ್ರಿ.
ಹೌದು.
ಮತ್ತು ಮೇಲಾಗಿ ಇಂಡಿ ತಾಲೂಕದೊಳಗೆ ಸೂಕ್ಷ್ಮ ಕಲಾವಿದ್ರು ನೀವು ಮಾತಾಡುವಂಥ ಮಾತ ಭಾಳ ಅರ್ಥಗರ್ಭಿತ ಇರಬೇಕು.
ಹೌದು.
ಯಾನು ಯಾನು ಸುದ್ದಿ ಇದು ನಮ್ಮ ಕರ್ನಾಟಕದೊಳಗೆ ಅಕ್ಷರ ಆ ಪಠ್ಯ ಪುಸ್ತಕದೊಳಗೆ ಯಾನು ಯಾನು ಸುದ್ದಿ ಎಲ್ಲಿ ಬರೆದು ಹೇಳಿಕೊಡು ಮುಂದಿನ ಪಳಾಗ.
ಏನು ಹೌದು.
ಯಾಕ ನಿಮಗೊಂದು ಗೌರವ ಕೊಡ್ಲಕತ್ತೀವಿ, ಆ ಗೌರವ ತಂದಾಗೆ ನೀವು ಹೋಗೋದಪ್ಪ.
ಹಾ
ಭಾಳ ಶಾಣೆ ಆಗ್ಲಕ್ಕೆ ಹೋಗ್ಬಾರ್ದು. ಯಾರ್ಯಾರು ಎಟ್ಟಿಟ್ಟು ಶಾಣ್ಯಾರ, ಯಾರ್ಯಾರ ಬಲ್ಲಿ ಎಟ್ಟಿಟ್ಟು ನೀರದೋ ನನಗೆ ಗೊತ್ತದ. ಗಬಸಾವಳಿಗೆ ರೇವಣ ಸಿದ್ಧ ಇಂಡಿ ತಾಲೂಕದಾಗ ಕೇಳಿ ಹೇಳ್ತಾರ.
ಹಾ
ನೀ ಕೇಳ್ಕೊಂಬಂದೆ ನನ್ನ ಜೋಡಿ ಮಾತಾಡ್ಲಕತ್ತಿದ್ ಗಬಸಾವಳಿಗೆ ರೇವಣ ಸಿದ್ಧ ಮಾಸ್ತರ್ ಬಂದನತ್ತ ನೀ ಅಂದಿದ್ ನೋಡು, ನನ್ನ ಬಿಸಿ ಎಟ್ಟೆಯಲ್ಲಿ ಮುಟ್ಟದು ಬೀರುವಣ್ಣಗತ್ ಅವಾಗ ತಿಳ್ಕೊಂಡೆ ನಾ.
ಹೌದು. ಹೌದು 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 ಹೌದು.
ಹೌದಾ? ಇನ್ನು ಗುರು ಶ್ರೇಷ್ಠ ಅಥವಾ ದೇವರು ಶ್ರೇಷ್ಠ, ಎರಡು ವಿಷಯದೊಳಗ ಜಗತ್ತದೊಳಗ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ.
ಹಾ ಹೌದು.
ಗುರುವಿನಿಂದಲೇ ಎಲ್ಲ ಸಿಗ್ತದ.
ಮುಕ್
ಮೊನ್ನೆ ಮಾಳಪ್ಪ ಗುರುವಿನಲ್ಲಿ ಆಳಿನ ಆಳಾಗಿ ದುಡ್ದು ಸಾನಿಗೆ ಬೇರಾಗಿ ಸೌದ ಗುರುವಿಗೋಸ್ಕರ ತನ್ನ ಪ್ರಾಣನೇ ಮುಡುಪಾಗಿಟ್ಟ ಅಂತ ಹೇಳಿದ ಅಣ್ಣ.
ಹೌದು ಹೌದು.
ಅಣ್ಣ ನಿನಗೊಂದು ಮಾತು ಹೇಳೋದ.
ಏನ್ರಿ ಸರ?
ಮತ್ತ ಬೀರಪ್ಪ ಗುರು ಅದನ, ಮಾಳಪ್ಪ ಶಿಷ್ಯ ಅದಾನ.
ಹೌದು.
ಅವರಾತ್ರಿಗೆ ಬೇಡಿದ್ರು ಸಹಿತ ತಂದು ಕೊಟ್ಟಾನ. ಮತ್ತ ಅವರಾತ್ರಿಗೆ ಬೇಡಿದ್ರು ಸಹಿತ ತಂದು ಕೊಟ್ರ ಸಾಕ್ಷಾತ್ ದೀಪಾವಳಿಗೊಮ್ಮೆ ಅರಸ ದೀಪಾವಳಿಗೊಮ್ಮೆ ಅಲ್ಲಿ ಜಾತ್ರೆ ಆಗ್ತದ.
ಹೌದು ಹೌದು.
ಮಾಳಪ್ಪಗೆ ಮುಂಡಾಸಾಯರಿ ಆಗ್ತದ, ನೀವೆಲ್ಲಾರು ನೋಡಿರಿ.
ಹಾ
ಮಾಳಪ್ಪಗೆ ಮುಂಡಾಸಾಯರಿ ಅನ್ನೋ ಸಾಕ್ಷಾತ್ ಶಿವ ದೇವ್ರು ಬಂದು ಮಾಡ್ತಾನೋ ಏನೋ ಗುರು ಮಾಡ್ತಾನೋ?
ಹೌದಾ?
ನಿನಗೆ ಕೇಳಕತ್ತಿ ನನ್ನ.
ಇಲ್ಲೇ ತಿಳಿತು ನೋಡು, ದೇವರು ಬರ್ತಾನಲ್ಲಿ.
ಅಲ್ಲ, ಗುರು ಬೀರಪ್ಪನ ಕೈಯಾಗ ಆಳಿನ ಆಳಾಗಿ ದುಡ್ದ ಮಾಳಪ್ಪ, ಮಾಳಪ್ಪಗೇನು ಬಹುಮಾನ ಕೊಟ್ಟಿ ನೀನು?
ಹಡ. ಹೌದು.
ಏನೂ ಕೊಟ್ಟಿಲ್ಲ. ನೀವು ಸುಮ್ಮ ಕಾಡೋದು, ಉಣೋದು, ತಿನ್ನೋದು, ಹೊಟ್ಟೆ ಉಬ್ಬಿಸ್ಕೊಂಡು ಮನೆಗೆ ಹೋಗೋದು, ಇದಕ್ಕೆ ಗುರುಗಳು ಅಂದಾರ.
ಸುಮ್ಮನೆ ದಾಡಿ ಜಾಡ್ಸೋದ ಹೆಂಗೆ?
ಒಂದು ಮಾತು ಹೇಳ್ದ, ದೇವತೆಗಳ ಗುರು ಬೃಹಸ್ಪತಿ, ದೈತ್ಯರ ಗುರು ಶುಕ್ರಾಚಾರ್ಯ ಅಂತ ಹೇಳಿದ.
ಹಾ ಹೌದಾ?
ಗುರು ಗುರುವಿನಲ್ಲಿ ಮೋಸ ಮಾಡುವಂತ ಕೆಲಸ ಮಾಡಿರಿ ನೀವು.
ಹಾ
ಏನು ಗುರು ಗುರುವಿನಲ್ಲೇ ಬೃಹಸ್ಪತಿ ಮಗ ಯಾರು?
ಹಾ
ಕಚ.
ಹೌದು.
ಶುಕ್ರಾಚಾರ್ಯನ ಮಗಳ ಯಾರು?
ಯಾರಿಪ್ಪ?
ದೇವಯಾನಿ.
ಹೌದು.
ಈ ಸಂಜೀವಿನಿ ವಿದ್ಯಾ ಕಲಿತದ್ದ ಯಾರು? ಶುಕ್ರಾಚಾರ್ಯ.
ಹಡ.
ಅವನು ಬಲ್ಲಿ ವಿದ್ಯಾ ಕಲಿತು ಬಾಗ ಕಲಿತು ಬಾ ತಿಳ್ಕೊಂಡು ಮಗನಿಗೆ ಮೋಸ ಮಾಡಿ ಹಚ್ಕೊಟ್ಟಿರೋ ನೀವು ಗುರುಗಳ.
ಹಡ.
ಇವು ಮಕ್ಕಳು ಅಲ್ಲಿ ಇವು
ಏಯ್ ಅಲ್ಲ, ಮೋಸ ಮಾಡಿ ಬಾಯಲ್ಲಿ ಹೇಳ್ತೀರಿ ದೈತ್ಯರ ಗುರು ಶುಕ್ರಾಚಾರ್ಯ.
ದೇವ್ರ ಮಕ್ಕಳು. ಹೌದು
ದೈತ್ಯರಂದ್ರೆ ರಾಕ್ಷಸರ ಗುರು ಶುಕ್ರಾಚಾರ್ಯ ಇದ್ದ.
ಹೌದು.
ಅವನ ಮನ್ಯಾಗ ವಿದ್ಯಾದಾನಕ್ಕೋಸ್ಕರ ಒಯ್ದು ಬಿಟ್ಟ. ಯಾಕೆ ಇವ ಗುರು ಇದ್ದಿದ್ದಲ್ಲ, ಎಲ್ಲ ಕಲ್ತವನು ಇದ್ದಲ್ಲ.
ಹಾ
ಬೃಹಸ್ಪತಿ ಅಂತಂದ್ರೆ ಸಾಮಾನ್ಯ ಅಲ್ಲ. ಬೃಹಸ್ಪತಿ ಅಂತಂದ್ರೆ ಏಳು ಬಾಯಿ ಉಳ್ಳವನಾಗಿದ್ದ.
ಹೌದು
ಏಳು ಬಾಯಿ ಉಳ್ಳವನಾಗಿದ್ದ, ಏಳು ಕಿರಣಗಳು ಬೀಳ್ತಿದ್ದ, ಎಂಟು ಕುದುರೆ ತಿರುಗುವಂತ ಸಾರೋಟದ ಮೇಲೆ ಕೂತು ತಿರುಗಾಡ್ತಿದ್ದ ಬೃಹಸ್ಪತಿ.
ಹೌದು.
ಅಂತ ಗುರು ಆ ದೈತ್ಯರ ಗುರು ಶುಕ್ರಾಚಾರ್ಯರ ಬಲ್ಲಿ ಮಗಳಿಗೆ ಮಗನಿಗೆ ಕಲೀಲಿಕ್ಕೆ ಬಿಟ್ಟ. ಮುಂದೆ ಈ ಕಚ ಏನಪ್ಪಾ ಅಂತಂದ್ರೆ ದೇವಯಾನಿಗೆ ಹಿಡ್ದ.
ಹೌದು
ದೇವಯಾನಿ ಇವನಿಗೆ ಮೋಹ ಮಾಡಿದಳು. ಮುಂದೆ ಮೋಹ ಮಾಡಿದ ಕಾಲಕ್ಕ ಅಲ್ಲಿ ಆ ಕಲಿಸಿರ್ತಕ್ಕಂಥ ಗುರುವಿನ ಮಗಳಿಗೆ ಮೋಸ ಮಾಡಿ ಕೇಶಂದ್ರ ಬಂದ. ಇದು ನಿಮ್ಮ ಲೆಕ್ಕ ಹೌದಾ?
ಹೌದು. ಏನು ಮಾತಾಡ್ತೀರಿ ಏನಿಲ್ಲ.
ಗುರು ದ್ರೋಣಾಚಾರ್ಯರ ಬಲ್ಲಿ ಶಬ್ದವೇದಿ ಬಿಲ್ವಿದ್ಯೆ ಕಲಿತಾ ತಿಳ್ಕೊಂಡು ಶ್ರುತಿ ಸಾರ್ತದ ಮಹಾಭಾರತದೊಳಗ ಏಕಲವ್ಯ.
ಹೌದು.
ಮೈಕ್ ತೋರು ಬ್ಯಾ ಬೋರ್ ಮಾಡ್ಕೊಲತ್ತನು.
ಹಾ
ಆ ದ್ರೋಣಾಚಾರ್ಯ ಬಿಲ್ವಿದ್ಯೆ ಕಲಿಸ್ಯಾನ. ಆ ದ್ರೋಣಾಚಾರ್ಯನಿಂದ ಬಿಲ್ವಿದ್ಯೆ ಕಲ್ತಾ ತಿಳ್ಕೊಂಡು ಜಗತ್ತೆಲ್ಲ ಹರಡಿತು. ಆವಾಗ ಅರ್ಜುನ್ ಒಂದು ಮಾತು ಹೇಳ್ತಾನ, ನಿಮ್ಮಿಂದ ಈ ವಿದ್ಯೆ ಸಾಗಲಕತ್ತದ, ಅವನಿಗೆ ಏನಾರ ಮಾಡಿ ಸ್ವಲ್ಪ ಇದರಿಂದ ಮುಕ್ತಗೊಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ ಕೂಡಲೇ ಸಾಕ್ಷಾತ್ ಏಕಲವ್ಯನ ಹೆಬ್ಬೆಳ ಕೇಳ್ತಾನ ಯಾರು?
ಏನತ್ರಿಪ್ಪ? ಹೌದು
ಗುರು ದ್ರೋಣಾಚಾರ್ಯ.
ಹೌದು.
ವಿದ್ಯೆನೇ ಅವನಿಗೆ ಕೊಟ್ಟಿಲ್ಲ, ಇವನಿಗೇನ್ ಮಾಡ್ದ?
ಹಾ ಏನ್ರಿಪ್ಪ?
ಹಾ, ಹೆಬ್ಬೆಳ ಕೇಳ್ದ.
ಹೌದು
ಹೆಬ್ಬೆಳ ಕೇಳಿಕಿಸಿಂದ್ರ ಅವನು ಹೆಬ್ಬೆಳ ಕಸುಗೊಂಡ. ಯಾಕಂತ ಕೇಳು, ಬಿಲ್ವಿದ್ಯೆ ಕೈಯಾಗಿ ಹಿಡಿದು ಜಗ್ಗುದೇ ಹೆಬ್ಬೆರಳ.
ಹೌದು ಹೌದು
ಆ ಹೆಬ್ಬೆರಳನ್ನ ಹೆಬ್ಬೆರಳ ಕರ್ ಕಸುಗೊಂದ ಕಸುಗೊಂದಿರ್ತಾವ ಗುರು ಏನು ಚಲೋ ಅತ್ತೀವೋ ಕೆಟ್ಟತ್ತೀವೋ?
ಹೌದಾ?
ಜಗತ್ತದೊಳಗೆ ದೇವ್ರು ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ, ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ್ಕೆಲ್ಲ ಅವನೇ ಒಡೆಯದಾನ.
ಹೆಂಗ್ರೀಪ್ಪ?
ನಮಗ ನಿಮಗ ಆ ಅನ್ನ ಹಾಕುವಂತವ ಯಾವದಾನ?
ದೇವ್ರ.
ದೇವ್ರದಾನ.
ಹೌದಾ?
ಇವತ್ತು ನಾವು ನೀವು ಕೂಡಿ ಹಾಡಿಕೆಗೆ ಎಲ್ಲಿ ಬಂದೇವಿ?
ಎಲ್ಲಿಗ್ರಿಪ್ಪ?
ಇಲ್ಲಿ ಆಯಿ ಮುಂದೆ ಹಾಡಿಕೆಗೆ ಬಂದೇವಿ, ಗುರುವಿನ ಮುಂದೆ ನಾವು ಬಂದಿಲ್ಲ.
ದೇವ್ರ ದೇವ್ರಿಗೆ. ಹೌದು.
ಅದಕ್ಕೆ ಒಂದು ಮಾತು ಹೇಳ್ತೇನೆ. ಹಾ, ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಅಣ್ಣಾಗ ಚಾನ್ಸ್ ಹೋಗ್ತದ.
ಹಾಡ್ತಕ.
ಯಾಕಂತಂದ್ರೆ ಇಲ್ಲಿ ಸ್ವಲ್ಪ ಜನನೂ ಕಮ್ಮಾಗ್ಯದ, ಟೈಮ್ ಆಗ್ಯದ.
ಹೌದು.
ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಅಣ್ಣಾಗ ಚಾನ್ಸ್ ಹೋಗ್ತದ.
ಹಾ.